ಕುಮಟಾ ತಾಲೂಕಿನ ಹೆಗಡೆಯ ಮೇಲಿನಕೆರೆ ಗುನಗನ ಕೊಪ್ಪದಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಸಂಕಷ್ಟಕ್ಕೆ ಸಿಲುಕಿದ ಸಂತ್ರಸ್ತ ಕುಟುಂಬವನ್ನು ಭೇಟಿ ಮಾಡಿದ ಶಾಸಕ ದಿನಕರ ಶೆಟ್ಟಿ ಅವರು ಸಾಂತ್ವನ ಹೇಳಿದರು. ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೇಲಿನಕೆರೆ ಗುನಗದ ಕೊಪ್ಪದ ನಿವಾಸಿ ನಾರಾಯಣ ಮುಕ್ರಿ ಅವರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟ ಉಂಟಾಗಿ ಮನೆ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಶಾಸಕ ದಿನಕರ ಶೆಟ್ಟಿ ಅವರು ಇಂದು ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಿಸಿದರು. ನಾರಾಯಣ ಮುಕ್ರಿ ಅವರಿಗೆ ಸಾಂತ್ವನ ಹೇಳಿದ ಶಾಸಕರು ಅಗ್ನಿ ದುರಂತದಿಂದ ಮನೆಯನ್ನು ಕಳೆದುಕೊಂಡ ಕೆಂಗೆಟ್ಟಿರುವ ಕುಟುಂಬ ಸದಸ್ಯರಿಗೆ ಧೈರ್ಯ ತುಂಬಿದರು. ಶಾಸಕ ದಿನಕರ ಶೆಟ್ಟಿ ಅವರು ಸಂತ್ರಸ್ತ ನಾರಾಯಣ ಮುಕ್ರಿ ಅವರಿಗೆ ವೈಯಕ್ತಿಕ ಧನಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಹೆಗಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಪಟಗಾರ್ ಅವರು ಪಂಚಾಯತ್ ವತಿಯಿಂದ ಪರಿಹಾರ ಧನದ ಚೆಕ್ ನೀಡಿದರು. ಅಧಿಕಾರಿಗಳೊಡನೆ ಹಾಗೂ ಪಂಚಾಯತ್ ಸದಸ್ಯರೊಡನೆ ಮಾತುಕತೆ ನಡೆಸಿದ ಶಾಸಕರು ವಸತಿ ಯೋಜನೆ ಅಡಿಯಲ್ಲಿ ತುರ್ತಾಗಿ ಮನೆಯನ್ನು ಮಂಜೂರು ಮಾಡಿಸಿಕೊಡುವ ಭರವಸೆ ನೀಡಿದರು. ಅಲ್ಲದೆ ಸರ್ಕಾರದಿಂದ ಸಿಗುವ ಇತರ ಪರಿಹಾರಗಳನ್ನು ಕೂಡಲೇ ಕಲ್ಪಿಸಿಕೊಡುವ ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದರು.
ಅದೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಳೆದ 2 ದಿನಗಳ ಹಿಂದೆ ಅಕಸ್ಮಾತ್ತಾಗಿ ಮನೆಗೆ ಬೆಂಕಿ ತಾಗಿ ಸಂಪೂರ್ಣ ಸುಟ್ಟೋಗಿತ್ತು. ನಾನು ಬೇರೆ ಕಾರ್ಯಕ್ರಮದಲ್ಲಿ ಹೊನ್ನಾವರದಲ್ಲಿರೋದ್ರಿಂದ ಬರ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಬೆಳಿಗ್ಗೆ ಬಂದು ಈಗ ನಮ್ಮ ಪಂಚಾಯತ್ ಅಧ್ಯಕ್ಷರು, ಪಂಚಾಯತ್ ಸದಸ್ಯರು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಅದನ್ನು ವೀಕ್ಷಣೆಯನ್ನು ಮಾಡಿದ್ವಿ. ಮತ್ತು ಗ್ರಾಮ ಪಂಚಾಯತ್ ವತಿಯಿಂದ ಪಂಚಾಯತ್ ಅಧ್ಯಕ್ಷರು 9,900 ರೂಪಾಯಿನ ಪರಿಹಾರದ ಚೆಕ್ಕನ್ನು ಕೊಟ್ಟಿದ್ದಾರೆ. ಮತ್ತು ನಾನು ವೈಯಕ್ತಿಕವಾಗಿ ಸಹ ಧನಸಹಾಯವನ್ನು ಮಾಡಿದ್ದೇನೆ. ಜೊತೆಗೆ ಸೆಕ್ರೆಟರಿ ಅವರಿಗೆ ಹೇಳಿದ್ದೇನೆ, ಮನೆಯನ್ನು ಅವರಿಗೆ ಕೊಡುವಂಥದ್ರ ಬಗ್ಗೆ ಸಂಪೂರ್ಣ ಸಹಾಯವನ್ನು ಅವ್ರಿಗೆ ಮಾಡಬೇಕು ಮತ್ತು ಅವರಿಗೆ ಓಡಾಡಿಸುವಂಥ ಕೆಲಸನೂ ಮಾಡಬಾರ್ದು ಅನ್ನುವಂಥದ್ದನ್ನು. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಅದನ್ನು ತಗೊಂಡು ತಹಶೀಲ್ದಾರಿಗೆ ಈಗಾಗಲೇ ಹೇಳಿದ್ದೇನೆ, ಪಂಚನಾಮೆ ಕಾಪಿ ಎಲ್ಲ ಕೊಡ್ರಿ, ಎಷ್ಟು ಹಣ ತರಲಿಕ್ಕೆ ಸಾಧ್ಯ ಆಗ್ತದೆ ಅಷ್ಟು ಹಣ ತರ್ತೇವೆ. ಅದ್ರ ಜೊತೆಗೆ ಈಗಾಗಲೇ ನಾನು ಹೆಚ್ಚುವರಿ ಮನೆಯನ್ನು ಎಲ್ಲ ಗ್ರಾಮ ಪಂಚಾಯತಿಗೆ ತಂದು ಕೊಟ್ಟಿದ್ದಿದೆ. ಅದನ್ನು ಸಹ ಅಧ್ಯಕ್ಷರು ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಒಂದು ಮನೆಯನ್ನು ಸಹ ಮಂಜೂರಿ ಮಾಡಿಸ್ಕೊಡುವಂಥ ಕೆಲಸ ನಾನು ಸೆಕ್ರೆಟರಿಯವರಿಗೂ ಆದೇಶ ಮಾಡಿದ್ದೇನೆ. ಅದು ಯಾವುದೇ ಪರಿಸ್ಥಿತಿಯಲ್ಲಿ ಅವರಿಗೆ ಮನೆಯೂ ಕೊಡಬೇಕು ಅನ್ನುವಂಥದ್ದನ್ನು. ಮತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಈಗಾಗಲೇ ಪಂಚಾಯತ್ನಿಂದ 9,900 ಮತ್ತು ನಾನು ವೈಯಕ್ತಿಕವಾಗಿ ಧನಸಹಾಯ ಎಲ್ಲ ರೀತಿಯಿಂದ ಅವರಿಗೆ ಸಹಾಯ ಸಹಕಾರವನ್ನು
ಹೆಗಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಪಟ್ಗಾರ್, ಸದಸ್ಯರುಗಳಾದ ಬಿಜಿ ಶಾನ್ಬಾಗ್, ರಾಜು ಮುಕ್ರಿ, ಸುರೇಶ್ ಪಟ್ಗಾರ್, ಹನುಮಂತ ಪಟ್ಗಾರ್, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಯೋಗೇಶ್ ಪಟ್ಗಾರ್, ಗ್ರಾಮ ಲೆಕ್ಕಿಗ ವಿನೋದ್ ರಾವ್, ಪಂಚಾಯತ್ ಕಾರ್ಯದರ್ಶಿ ಕೇಶವ್ ನಾಯ್ಕ್, ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಪ್ರಮುಖರಾದ ವೆಂಕಟೇಶ ನಾಯ್ಕ್, ವಿವೇಕ್ ದಿವಾಕರ್, ಅಮರ್ನಾಥ್ ಭಟ್, ಮೋಹನ್ ಮುಕ್ರಿ, ಗೌರಿ ಮಹಾಬಲೇಶ್ವರ್ ಮುಕ್ರಿ ಹಾಗೂ ಇತರರು ಇದ್ದರು. Canara Plus News, Kumta.